ಹಾಯ್ ಸ್ನೇಹಿತರೆ, ಮಾಧ್ಯಮ ಜಗತ್ತಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, Hassan lokasabha ಕ್ಷೇತ್ರದಲ್ಲಿ congress ನ ಶ್ರೇಯಸ್ ಪಾಟೀಲ್ ಮತ್ತು JDS ನ prajwal revanna ನಡುವೆ ಹೈ ವೋಲ್ಟೇಜ್ ಸಮರ ನಡೆಯಲಿದೆ. ಇದಕ್ಕೆ ಹಲವು ಕಾರಣಗಳಿವೆ. ಒಂದು ಕಡೆ ಶ್ರೇಯಸ್ ಪಾಟೀಲ್ನ ತಾಯಿಯಾದ ಎಸ್ ಜಿ ಅನುಪಮ ಈ ಹಿಂದೆ hd revanna ವಿರುದ್ಧ ಎರಡು ಬಾರಿ ಸೋಲಿನ ಕಹಿ ಅನುಭವಿಸಿದ್ದಾರೆ. ಅಮ್ಮನ ಸೇಡು ತೀರಿಸಿಕೊಳ್ಳಲು ಮಗ ಶ್ರೇಯಸ್ ಪಾಟೀಲ್ ರವರಿಗೆ ಈಗ ಅವಕಾಶ ಸಿಕ್ಕಿದೆ. ಮತ್ತೊಂದೆಡೆ ಪ್ರಜ್ವಲ್ ರೇವಣ್ಣರ ಅಜ್ಜ ಎಚ್ ಡಿ ದೇವೇಗೌಡರಿಗೆ ಶ್ರೇಯಸ್ ಪಾಟೀಲ್ರ ಅಜ್ಜ ಟಿ ಪುಟ್ಟಸ್ವಾಮಿ ಗೌಡರು ಸಹ ಎರಡು ಬಾರಿ ಸೋಲಿನ ರುಚಿ ತೋರಿಸಿದ್ದಾರೆ. ಆ ಸೇಡನ್ನು ತೀರಿಸಿಕೊಳ್ಳುವ ಅವಕಾಶ ಪ್ರಜ್ವಲ್ ರೇವಣ್ಣರಿಗೆ ಈಗ ಸಿಕ್ಕಿದೆ. ಹಾಸನದಲ್ಲಿ ಜಿದ್ದಾಜಿದ್ದಿ ಕಾಳಗ ನಡೆಯೋದು ಗ್ಯಾರಂಟಿ. ಹಾಗಾದರೆ ಶ್ರೇಯಸ್ ಮತ್ತು ಪ್ರಜ್ವಲ್ ಮಧ್ಯ ಯಾರು ಬೆಸ್ಟ್? ಯಾವ ವಿಚಾರದಲ್ಲಿ ಶ್ರೇಯಸ್ ಪಾಟೀಲ್ ಮುಂದೆ ಇದ್ದಾರೆ, ಯಾವೆಲ್ಲ ವಿಚಾರದಲ್ಲಿ prajwal revanna ಮುಂದೆ ಇದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ MADHYAMA JAGATTU ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ವಯಸ್ಸು: ಶ್ರೇಯಸ್ ಪಾಟೀಲ್ ರವರಿಗೆ ಮೂವತ್ತೆರಡು ವರ್ಷ ವಯಸ್ಸು, ಪ್ರಜ್ವಲ್ ರೇವಣ್ಣರವರಿಗೆ ಮೂವತ್ಮೂರು ವರ್ಷ ವಯಸ್ಸು. ಸೊ ವಯಸ್ಸಿನಲ್ಲಿ prajwal revanna ಒಂದು ವರ್ಷ ದೊಡ್ಡವರು. ಶಿಕ್ಷಣ: ಶ್ರೇಯಸ್ ಪಾಟೀಲ್ ಬಿಬಿಎಂ ಪದವಿ ಪಡೆದುಕೊಂಡಿದ್ದಾರೆ. prajwal revanna ಬಿಇ ಪದವಿ ಪಡೆದುಕೊಂಡಿದ್ದಾರೆ. ಇಬ್ಬರು ಪದವಿ ಪಡೆದಿದ್ದಾರೆ ಅನ್ನೋದು ಗಮನಾರ್ಹ. ಸೋಲು ಗೆಲುವಿನ ಅಂತರ: ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಹಾಸನ ಜಿಲ್ಲೆಯ holenarsipura ಕ್ಷೇತ್ರದಿಂದ congress ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿದ ಶ್ರೇಯಸ್ ಪಾಟೀಲ್ hd revanna ವಿರುದ್ಧ ಕೇವಲ ಮೂರ್ ಸಾವಿರದ ನೂರ ಐವತ್ತೆರಡು ಮತಗಳಿಂದ ಸೋತಿದ್ದರು. ಕ್ಷೇತ್ರದಲ್ಲಿ ಮತದಾನ ಮಾಡಿದ ಒಟ್ಟು ಮತದಾರರಲ್ಲಿ ಶ್ರೇಯಸ್ ರವರಿಗೆ ನಲವತ್ತೈದು ಪಾಯಿಂಟ್ ಎಂಬತ್ತೊಂದು ಪರ್ಸೆಂಟ್ ಜನ ವೋಟ್ ಹಾಕಿದ್ದಾರೆ. ಕ್ರಿಮಿನಲ್ ಕೇಸ್: prajwal revanna ಮತ್ತು ಶ್ರೇಯಸ್ ಪಾಟೀಲ್ ವಿರುದ್ಧ ಯಾವುದೇ ಕ್ರಿಮಿನಲ್ ಕೇಸ್ ಬಾಕಿ ಇಲ್ಲ. ಈ ವಿಷಯದಲ್ಲಿ ಇಬ್ಬರು ಸಮಬಲ ಕಂಡುಕೊಂಡಿದ್ದಾರೆ. ಚುನಾವಣಾ ಅನುಭವ: ಶ್ರೇಯಸ್ ಪಾಟೀಲ್ ರವರು ಮೊದಲ ಬಾರಿಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಗೆ ನಿಂತು ಸೋತು ಹೋದ್ರು.
prajwal revanna ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೊದಲ ಬಾರಿಗೆ ಲೋಕಸಭೆ ಚುನಾವಣೆಯಲ್ಲಿ ಸ್ಪರ್ಧಿಸಿ ಜಯಭೇರಿ ಬಾರಿಸಿದ್ದಾರೆ. ಪತ್ನಿ ಮತ್ತು ಕುಟುಂಬ. ಶ್ರೇಯಸ್ ಪಾಟೀಲ್ ರವರ ಪತ್ನಿಯ ಹೆಸರು ಅಕ್ಷತಾ. ಶ್ರೇಯಸ್ ಪಾಟೀಲ್ ತಾಯಿ ಮತ್ತು ಅಜ್ಜ ಇಬ್ಬರು ರಾಜಕೀಯದಲ್ಲಿ ಇದ್ದವರು. ಮತ್ತೊಂದು ಕಡೆ ಪ್ರಜ್ವಲ್ ರೇವಣ್ಣರವರಿಗೆ ಮದುವೆ ಆಗಿಲ್ಲ. ಇವರ ತಂದೆ ಎಂಎಲ್ಎ ಆಗಿದ್ದಾರೆ, ಅಣ್ಣ ಎಂಎಲ್ಸಿ ಆಗಿದ್ದಾರೆ. ತಾಯಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯೆ, ಅಜ್ಜ ಮಾಜಿ ಪ್ರಧಾನಿ. ಚಿನ್ನಾಭರಣ. ಶ್ರೇಯಸ್ ಪಾಟೀಲ್ ಮತ್ತು ಪತ್ನಿ ಬಳಿ ಒಂದು ಕೆಜಿ ಆರ್ನೂರ ಐವತ್ತು ಗ್ರಾಂ ಚಿನ್ನವಿದೆ. ಇವುಗಳ ಒಟ್ಟು ಮೌಲ್ಯ ಅರವತ್ತೆಂಟು ಲಕ್ಷ ರೂಪಾಯಿ ಅಂತ ಘೋಷಿಸಿಕೊಂಡಿದ್ದಾರೆ. prajwal revanna ಬಳಿ ಒಂದು ಕೆಜಿ ಚಿನ್ನ ಮತ್ತು ಇಪ್ಪತ್ಮೂರು ಕೆಜಿ ಬೆಳ್ಳಿ ಇದೆ. ಇದರ ಮೌಲ್ಯ ಮೂವತ್ತೇಳು ಲಕ್ಷ ರೂಪಾಯಿ. ವಾಹನ. ಶ್ರೇಯಸ್ ಪಾಟೀಲ್ ರವರ ಪತ್ನಿ ಬಳಿ ಇನೋವಾ ಕ್ರಿಸ್ಟಾ, ಮಹೇಂದ್ರ ಟ್ರ್ಯಾಕ್ಟರ್ ಇದೆ. ಇದರ ಒಟ್ಟು ಮೌಲ್ಯ ಇಪ್ಪತ್ಮೂರು ಲಕ್ಷ ಅಂತ ಘೋಷಿಸಿಕೊಂಡಿದ್ದಾರೆ. prajwal revanna ಬಳಿ ಒಂದು ಟ್ರ್ಯಾಕ್ಟರ್ ಇದ್ದು ಅದರ ಮೌಲ್ಯ ಐದು ಲಕ್ಷ. ಸ್ವಂತ ಮನೆ. ಶ್ರೇಯಸ್ ಪಾಟೀಲ್ ಮತ್ತು prajwal revanna ಇಬ್ಬರು ತಮ್ಮ ಬಳಿ ಸ್ವಂತ ಮನೆ ಇಲ್ಲ ಅಂತ ಘೋಷಿಸಿಕೊಂಡಿದ್ದಾರೆ. ಕೃಷಿ ಜಮೀನು. ಶ್ರೇಯಸ್ ಪಾಟೀಲ್ ಹಾಸನ ಜಿಲ್ಲೆಯಲ್ಲಿ ಇಪ್ಪತ್ತು ಎಕರೆ ಜಮೀನನ್ನು ಹೊಂದಿದ್ದಾರೆ. ಇದರ ಮೌಲ್ಯ ಒಂದು ಪಾಯಿಂಟ್ ಮೂವತ್ತೇಳು ಕೋಟಿ. ಪ್ರಜ್ವಲ್ ರೇವಣ್ಣರ ಬಳಿ ಹಾಸನ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ನಲವತ್ತೊಂದು ಎಕರೆ ಜಮೀನು ಇದೆ. ಇದರ ಬೆಲೆ ಮೂರು ಪಾಯಿಂಟ್ ಅರವತ್ತು ಕೋಟಿ. ಜಮೀನಿನ ವಿಚಾರದಲ್ಲಿ prajwal revanna ಮುಂದೆ ಇದ್ದಾರೆ. ಕೃಷಿಯೇತರ ಭೂಮಿ. ಕೃಷಿಯೇತರ ಭೂಮಿ. ಶ್ರೇಯಸ್ ಪಾಟೀಲ್ ಮತ್ತು ಪತ್ನಿ ಬಳಿ ಹಾಸನ ಮತ್ತು ಬೆಂಗಳೂರಿನಲ್ಲಿ ಮೂರು ಪಾಯಿಂಟ್ ಎಂಬತ್ತೆಂಟು ಕೋಟಿ ಮೌಲ್ಯದ ಕೃಷಿಯೇತರ ಭೂಮಿ ಇದೆ. ಪ್ರಜ್ವಲ್ ರೇವಣ್ಣರ ಬಳಿ ಹಾಸನ ಮತ್ತು ಮೈಸೂರಿನಲ್ಲಿ ಎರಡು ಪಾಯಿಂಟ್ ಎಪ್ಪತ್ತೈದು ಕೋಟಿ ಮೌಲ್ಯದ ಕೃಷಿಯೇತರ ಭೂಮಿ ಇದೆ. ವಾಣಿಜ್ಯ ಕಟ್ಟಡ. ಶ್ರೇಯಸ್ ಪಾಟೀಲ್ ಮತ್ತು ಪತ್ನಿ ಬಳಿ ಬೆಂಗಳೂರಿನಲ್ಲಿ ಒಂದು ವಾಣಿಜ್ಯ ಕಟ್ಟಡವಿದೆ. ಇದರ ಮೌಲ್ಯ ಮೂವತ್ತು ಕೋಟಿ ರೂಪಾಯಿಗಳು. ಪ್ರಜ್ವಲ್ ರೇವಣ್ಣರ ಬಳಿ ಮೈಸೂರಿನಲ್ಲಿ ಒಂದು ವಾಣಿಜ್ಯ ಕಟ್ಟಡವಿದೆ. ಇದರ ಮೌಲ್ಯ ಒಂದು ಪಾಯಿಂಟ್ ತೊಂಬತ್ತು ಕೋಟಿ ರೂಪಾಯಿಗಳು. ವಾಣಿಜ್ಯ ಕಟ್ಟಡ ವಿಚಾರದಲ್ಲಿ ಶ್ರೇಯಸ್ ಪಾಟೀಲ್ ಮುಂದೆ ಇದ್ದಾರೆ. ಸಾಲ ಕೊಟ್ಟಿರೋದು. ಶ್ರೇಯಸ್ ಪಾಟೀಲ್ ತಮ್ಮ ಕುಟುಂಬಸ್ಥರಿಗೆ ಹಾಗೂ ಸ್ನೇಹಿತರಿಗೆ ಐವತ್ತು ಲಕ್ಷ ರೂಪಾಯಿ ಸಾಲ ನೀಡಿದ್ದಾರೆ. prajwal revanna ವಿವಿಧ ಕಂಪನಿಗಳಿಗೆ ಎಪ್ಪತ್ತೈದು ಲಕ್ಷ ಸಾಲ ನೀಡಿದ್ದಾರೆ. ಸಾಲ ಕೊಟ್ಟಿರುವ ವಿಚಾರದಲ್ಲಿ prajwal revanna ಮುಂದೆ ಇದ್ದಾರೆ. ಒಟ್ಟು ಆಸ್ತಿ. ಶ್ರೇಯಸ್ ಪಾಟೀಲ್ ಮತ್ತು ಪತ್ನಿ ಬಳಿ ಬರೋಬ್ಬರಿ ಮೂವತ್ತೇಳು ಕೋಟಿ ರೂಪಾಯಿಗಳ ಆಸ್ತಿ ಇದೆ. ಪ್ರಜ್ವಲ್ ರೇವಣ್ಣರ ಬಳಿ ಬರೋಬ್ಬರಿ ಒಂಬತ್ತು ಪಾಯಿಂಟ್ ಎಪ್ಪತ್ತೆಂಟು ಕೋಟಿ ರೂಪಾಯಿಗಳ ಆಸ್ತಿ ಇದೆ.
ಇಬ್ಬರಲ್ಲಿ ಶ್ರೇಯಸ್ ಪಾಟೀಲ್ ರವರೇ ಹೆಚ್ಚು ಶ್ರೀಮಂತರು. ಆಸ್ತಿಯ ದೊಡ್ಡ ಪಾಲು. ಶ್ರೇಯಸ್ ಪಾಟೀಲ್ ಅವರ ಆಸ್ತಿಯಲ್ಲಿ ದೊಡ್ಡ ಪಾಲು ಇರೋದು ವಾಣಿಜ್ಯ ಕಟ್ಟಡಗಳದ್ದು. ಮೂವತ್ತು ಕೋಟಿ ಆಸ್ತಿಯನ್ನ ಈ ರೂಪದಲ್ಲಿ ಹೊಂದಿದ್ದಾರೆ. ಪ್ರಜ್ವಲ್ ರೇವಣ್ಣರ ಬಳಿ ಆಸ್ತಿಯ ದೊಡ್ಡ ಪಾಲು ಇರೋದು ಕೃಷಿ ಜಮೀನಿನಲ್ಲಿ. ಇದರ ಮೌಲ್ಯ ಮೂರು ಪಾಯಿಂಟ್ ಅರವತ್ತು ಕೋಟಿ ರೂಪಾಯಿಗಳು. ಸಾಲ ಬಾಕಿ ಮೂವತ್ತೇಳು ಕೋಟಿಯ ಒಡೆಯ ಶ್ರೇಯಸ್ ಪಾಟೀಲ್ ಯಾವುದೇ ಸಾಲ ಮತ್ತು ಹೊಣೆಗಾರಿಕೆ ಇಲ್ಲವೆಂದು ಘೋಷಿಸಿಕೊಂಡಿದ್ದಾರೆ. ಒಂಬತ್ತು ಕೋಟಿಯ ಆಸ್ತಿಯ ಒಡೆಯ ಪ್ರಜ್ವಲ್ ರವರು ಅವರಿಗೆ ಮೂರು ಪಾಯಿಂಟ್ ಎಪ್ಪತ್ತೆರಡು ಕೋಟಿ ಸಾಲ ಇದೆ ಎಂದು ಘೋಷಿಸಿಕೊಂಡಿದ್ದಾರೆ. ಆದಾಯ. ಶ್ರೇಯಸ್ ಪಾಟೀಲ್ ರವರ ಆದಾಯ ವರ್ಷಕ್ಕೆ ಒಂದು ಪಾಯಿಂಟ್ ಅರವತ್ತೊಂದು ಕೋಟಿ, ಅಂದ್ರೆ ತಿಂಗಳಿಗೆ ಹದಿಮೂರು ಪಾಯಿಂಟ್ ಐವತ್ತು ಲಕ್ಷ, ಅಂದ್ರೆ ದಿನಕ್ಕೆ ನಲವತ್ತೈದು ಸಾವಿರ. ಪ್ರಜ್ವಲ್ ರವರ ವಾರ್ಷಿಕ ಆದಾಯ ಹದಿನಾರು ಪಾಯಿಂಟ್ ಐವತ್ತೊಂಬತ್ತು ಕೋಟಿ, ಅಂದ್ರೆ ತಿಂಗಳಿಗೆ ಒಂದು ಪಾಯಿಂಟ್ ಮೂವತ್ತೆಂಟು ಲಕ್ಷ, ಅಂದ್ರೆ ದಿನಕ್ಕೆ ನಾಲ್ಕು ಸಾವಿರದ ಆರ್ನೂರು ರೂಪಾಯಿಗಳು. ಜಾತಿ ಮತ್ತು ಧರ್ಮ. ಇಬ್ಬರೂ ಸಹ ಹಿಂದೂ ಧರ್ಮದ vokkaliga ಸಮುದಾಯಕ್ಕೆ ಸೇರಿದವರು. ಸೊ ಸ್ನೇಹಿತರೆ, ಇದಿಷ್ಟು ಶ್ರೇಯಸ್ ಪಾಟೀಲ್ ಮತ್ತು ಪ್ರಜ್ವಲ್ ರೇವಣ್ಣರ ಪೈಕಿ ಯಾರು ಬೆಸ್ಟ್, ಯಾವ ವಿಚಾರದಲ್ಲಿ ಶ್ರೇಯಸ್ ಪಾಟೀಲ್ ಮುಂದೆ ಇದ್ದಾರೆ, ಯಾವ ವಿಚಾರದಲ್ಲಿ prajwal revanna ಮುಂದೆ ಇದ್ದಾರೆ ಎಂಬುದನ್ನು ತಿಳಿಸಿಕೊಡುವ ಸಣ್ಣ ಪ್ರಯತ್ನ. ಇವರಿಬ್ಬರಲ್ಲಿ ಯಾರು ಹಾಸನ ಕ್ಷೇತ್ರದಲ್ಲಿ ಚುನಾವಣೆ ಗೆಲ್ಲಬಹುದು ಎಂಬುದನ್ನು ಕಮ್ಯುನಿಟಿ ಟ್ಯಾಬ್ನಲ್ಲಿ ತಿಳಿಸಿ. ಧನ್ಯವಾದಗಳು. ಸಾರಿ.